ಶಿವರಾತ್ರಿಗೆ ಶಿಡ್ಲಘಟ್ಟದಲ್ಲಿ ಆದಿಯೋಗಿ ಶಿವನ ಪ್ರತಿಮೆ ಪ್ರತಿಷ್ಠಾಪನೆ ಆರ್ಸಿಜಿ ಫೌಂಡೇಶನ್ ವತಿಯಿಂದ ಇಶಾ ಆದಿಯೋಗಿ ಪ್ರತಿರೂಪ ಅನಾವರಣ ಶಿವರಾತ್ರಿ ಅಂಗವಾಗಿ ಆರ್ಸಿಜಿ ಫೌಂಡೇಶನ್ ವತಿಯಿಂದ ಇದೇ ಫೆಬ್ರವರಿ ಇಪ್ಪತ್ತಾರರಂದು ಇಶಾ ಆದಿಯೋಗಿ ಶಿವನ ಪ್ರತಿರೂಪ ಹೋಲುವ ಮೂರ್ತಿಯನ್ನ ಶಿಡ್ಲಘಟ್ಟದಲ್ಲಿ ಅನಾವರಣಗೊಳಿಸುವ ಮೂಲಕ ಶಿವರಾತ್ರಿ ಸಂಭ್ರಮ ನಡೆಯಲಿದೆ ಅಂತ ಶಿಡ್ಲಘಟ್ಟ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ ತಿಳಿಸಿದರು ಶಿಡ್ಲಘಟ್ಟ ನಗರದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಆವರಣದಲ್ಲಿ ಸಂಘ ಪರಿವಾರದ ಅಂಗಸಂಸ್ಥೆಗಳು ಸಾಂಸ್ಕೃತಿಕ ತಂಡಗಳು ಸೇರಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಚರ್ಚಿಸಿ ಆದಿಯೋಗಿ ಅನಾವರಣ ಜಾಗವನ್ನು ಪರಿಶೀಲಿಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ನಮ್ಮ ಭಾರತ ಸನಾತನ ಧರ್ಮದ್ದು ಹಿಂದೂಗಳ ದೇಶವಾಗಿದ್ದು ಈ ಹಿನ್ನೆಲೆಯಲ್ಲಿ ಶಿವರಾತ್ರಿಯನ್ನ ಒಂದು ವಿಶಿಷ್ಟ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಶಿಡ್ಲಘಟ್ಟ ನಗರದ ಕೋಟೆ ವೃತ್ತದಲ್ಲಿ ಚಿಕ್ಕಬಳ್ಳಾಪುರ ಬಳಿಯ ಈಶಾ ಫೌಂಡೇಶನ್ ಶ್ರೀ ಆದಿಯೋಗಿ ಶಿವನ ಪ್ರತಿರೂಪದ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿ ಅದ್ದೂರಿ ಶಿವರಾತ್ರಿ ಜಾಗರಣೆ ಸಂಭ್ರಮ ನಡೆಯಲಿದೆ ಎಲ್ಲ ಭಕ್ತಾದಿಗಳಿಗೆ ಅಂದು ಆದಿಯೋಗಿ ದರ್ಶನ ಜಾಗರಣೆ ವ್ರತ ಭಜನೆ ಸೇರಿದಂತೆ ಶಾಲಾ ಮಕ್ಕಳು ವಿವಿಧ ವೇಷಭೂಷಣ ತೊಟ್ಟು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಆಗಮಿಸಿ ಶಿವರಾತ್ರಿ ಜಾಗರಣೆ ಸಂಭ್ರಮವನ್ನು ವಿಶಿಷ್ಟವಾಗಿ ಆಚರಿಸುವಂತೆ ಮನವಿ ಮಾಡಿದರು ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ರೂಪಸಿ ರಮೇಶ್ ಬಿಜೆಪಿ ನಗರ ಘಟಕ ಅಧ್ಯಕ್ಷ ನರೇಶ್ ನಗರಸಭಾ ಸದಸ್ಯ ನಾರಾಯಣಸ್ವಾಮಿ ಮೋಹನ್ ಅಶ್ವತ್ ಬಳೆ ಜಗದೀಶ್ ರಾಮಕೃಷ್ಣ ತಲದುಮನಹಳ್ಳಿ ಮಧು ಶಾರದಮ್ಮ ಮಂಜುಳಾ ಲಕ್ಷ್ಮೀದೇವಿ ಸುಬ್ರಹ್ಮಣಿ ಮಹೇಶ್ ಪುರುಷೋತ್ತಮ ನರಸಿಂಹಮೂರ್ತಿ ಬಾಲಕೃಷ್ಣ ಆನಂದ್ ಮುಖೇಶ್ ಯೋಗಶಂಕರಪ್ಪ ಪ್ರತಾಪ್ ಮೌನೇಶ್ ಅಭಿನಂದನ್ ಗುಡ್ಲ ನರಸಿಂಹನಹಳ್ಳಿ ಶಿವರಾಜ್ ಸೇರಿದಂತೆ ಇತರರು ಹಾಜರಿದ್ದರು ವರದಿ ಜಮೀನಿ ಗುಂಡ್ಯಾ ಕಂಡು ಬರಲಿ ಪ್ರೈಸ್ ಸೆಕೆಂಡ್ ಪ್ರೈಸ್ ಥರ್ಡ್ ಪ್ರೈಸ್ ಅಂತ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ಮೇಲೆ ಯಾರೋ ಇರಲಿಲ್ಲ ಯಾರೋ ಒಂದು ಎರಡು ಅವರ್ ಮೂರು ಅವರ್ ಏನ್ ಮಾಡ್ತಾರೆ ಮಕ್ಕಳು ಅವತ್ತೆಲ್ಲ ಒಂದು ಸ್ವಲ್ಪ ಉಚಿತರಾಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನೋಡ್ಬೋದು ಆಮೇಲೆ ನಾರ್ಮಲ್ ಆಗಿ ಯಾರಿಗೋಗಿ ನೋಡಿರ್ತಾರೆ ನಡ್ಕೊಂಡೋಗ ಏನೋ ಮಾಡಿದ್ರೆ ಬಂದು ನೋಡ್ಕೊಂಡು ಬಿಡಪ್ಪ ಅಲ್ಲಿ ಇಶಾ ಫೌಂಡೇಶನ್ ಏನೋ ಮಾಡಿದ್ದಾರೆ ಆತ್ಮೀಯ ಮಟ್ಟಿಗೆ ಇವತ್ತಿನ ದಿನ ಒಂದು ಶಿವರಾತ್ರಿ ಹಬ್ಬದ ವಿಶೇಷವಾಗಿ ಯುವ ವರ್ಷನ ಆಚರಣೆ ಮಾಡಬೇಕು ಅಂತ ಹೇಳಿದು ಒಂದು ನಮ್ಮ ಜಿಲ್ಲೆಯಟ ವಿಧಾನಕ್ಷೇಪ ಕ್ಷೇತ್ರದ ಎಲ್ಲ ಹಿಂದೂ ಒಂದು ಮಗನ ಮಗ ಪರಿವಾರದ ಮುಖಂಡರ ಒಂದು ನೇತೃತ್ವ ಸಭೆಯನ್ನು ಆಯೋಜಿಸಿತ್ತು ಈ ಸಭೆಯಲ್ಲಿ ಏನು ವಿಶೇಷ ರೀತಿಯಂಥ ಶಿವರಾತ್ರಿ ಹಬ್ಬದ ಆಚರಣೆ ಯಾವ ರೀತಿ ಮಾಡಬೇಕು ಅನ್ನೋದು ಪೂರ್ವ ಸಭೆಯಲ್ಲಿ ಹಲವಾರು ಮುಖಂಡರ ಒಂದು ನೇತೃತ್ವದ ಒಂದು ನಿರ್ಣಯ ತಗೊಂಡಿದೆ ಈ ನಿರ್ಣಯದ ಪೂರ್ವವನ್ನು ಆಮೇಲೆ ಕಾರ್ಯಕ್ರಮದ ರೂಪವೇಶಗಳು ಆಮೇಲೆ ಕಾರ್ಯಕ್ರಮ ಯಾವ ರೀತಿ ಇರುತ್ತೆ ಅನ್ನೋ ವಿಷಯನ ನಮ್ಮ ಆನಂದಣ ಶಿವರ ಹಲೆಯ ಹಬ್ಬದ ಪ್ರಯುಕ್ತ ಗಡ್ಡ ನಗರದಲ್ಲಿ ವಿಶೇಷವಾಗಿ ಎಲ್ಲ ಮುಖಂಡರು ಹಾಗೂ ಸಕಲ ಹಿಂದೂ ಬಾಂಧವರು ಒಳಗೊಂಡಂತೆ ಇವತ್ತಿನ ದಿವಸ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿರ್ತೀವಿ ಎಲ್ಲರೂ ಕೂತು ಚರ್ಚೆ ಮಾಡಿದ ಮೇಲೆ ಆವತ್ತಿನ ದಿವಸವನ್ನು ಒಂದು ವಿಶೇಷವಾದ ದಿವಸವಾಗಿ ಆಚರಣೆ ಮಾಡಬೇಕು ನಮ್ಮ ಭಾರತ ಸನಾತನ ಧರ್ಮದ್ದು ಹಿಂದುವ ದೇಶ ಹಾಗಾಗಿ ಅದಕ್ಕೆ ಒಂದು ಒಳ್ಳೆಯ ವೈಶಿಷ್ಟ್ಯತೆ ಇರ್ತಕ್ಕಂಥ ದಿನವಾಗಿ ನಾವು ಆಚರಣೆ ಮಾಡಬೇಕು ಅಂತೇಳಿ ಎಲ್ಲ ಮುಖಂಡರು ಇದ್ರ ಸಹ ನಿಶ್ಚಯ ಮಾಡಿರ್ತಾರೆ ಅದರಂತೆ ಶಿವರಾತ್ರಿಯ ದಿವಸ ಇಪ್ಪತ್ತ ಆರನೇ ತಾರೀಕು ಇದೇ ತಿಂಗಳ ಇಪ್ಪತ್ತ ಆರನೇ ತಾರೀಕು ಮುಖಂಡರೆಲ್ಲ ನಿಗದಿ ಮಾಡಿರೋ ಪ್ರಕಾರ ಕೋಟೆ ಸರ್ಕಲಲ್ಲಿ ಒಂದು ಇಶಾ ಫೌಂಡೇಶನ್ ಆ ಮೂರ್ತಿಯನ್ನು ಅಲ್ಲಿ ಅನಾವರಣ ಮಾಡೋದ್ರ ಮುಖಾಂತರ ಸಕಲ ಹಿಂದೂ ಧರ್ಮದ ಎಲ್ಲ ಭಕ್ತಾದಿಗಳಿಗೂ ಅಲ್ಲಿ ವಿಶೇಷವಾದ ಒಂದು ಪ್ರದರ್ಶನವನ್ನು ಏರ್ಪಡಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಿಶ್ಚಯ ಮಾಡಿರ್ತೀವಿ ಅದೇ ದಿವಸ ಕೇವಲ ಒಂದು ಪ್ರದರ್ಶನೇ ಅಲ್ಲದೆ ಅವತ್ತಿನ ದಿವಸ ನಮ್ಮ ಶಿಟ್ಲಿಘ ನಗರಕ್ಕೆ ಹಾಗೂ ಗ್ರಾಮಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ನಮ್ಮ ಶಾಲೆಗಳಿದ್ದಾವೆ ಅವರ ಪ್ರಮುಖ ಉಪಾಧ್ಯಾಯರನ್ನು ಹಾಗೂ ಆಡಳಿತ ಮಂಡಳಿಯನ್ನ ಸಂಪರ್ಕ ಮಾಡೋದ್ರ ಮುಖಾಂತರ ಯಾರೆಲ್ಲ ಇಚ್ಛೆ ಪಡ್ತಾರೆ ಸ್ವಯಂಕೃತವಾಗಿ ಅಲ್ಲಿ ಬಂದು ಆಯಾ ಹಬ್ಬಕ್ಕೆ ಸಂಬಂಧಪಟ್ಟ ವೇಷಭೂಷಣಗಳನ್ನು ಧರಿಸೋದ್ರ ಮುಖಾಂತರ ಇವತ್ತು ಬರ್ತಕ್ಕಂಥ ಭಕ್ತಾದಿಗಳಿಗನ್ನು ಮನರಂಜಿಸುವ ಒಂದು ನಿಟ್ಟಿನಲ್ಲಿ ಒಂದು ಇವತ್ತು ಚರ್ಚೆ ಆಗಿರ್ತದೆ ನಾಳೆನೇ ಸಂಬಂಧಪಟ್ಟ ಎಲ್ಲ ಶಾಲೆಗಳಿಗೂ ನಿಮ್ಮ ಮುಖಾಂತರ ಹಾಗೂ ನಾವು ಸಹ ನೇರವಾಗಿ ಸಂಪರ್ಕ ಮಾಡಿ ಒಂದು ತಂಡದಲ್ಲಿ ಐದು ಜನ ಒಳಗೊಂಡಂತೆ ಒಂದು ನೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ವೇಷಭೂಷಣೆಗೆ ಸಂಬಂಧಪಟ್ಟ ಹಾಗೆ ಇಲ್ಲ ಐದು ಜನ ಸೇರಿ ಒಂದು ದೈವ ಭಕ್ತಿಗೆ ಸಂಬಂಧಪಟ್ಟ ಗೀತೆಯನ್ನಾಗಲಿ ಅವರಿಗೆ ಇಚ್ಛೆ ಬಂದಾಗೆ ಆ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ಸಾಂಸ್ಕೃತಿಕ ಒಂದು ಕಾರ್ಯಕ್ರಮವನ್ನು ನೆರವೇರಿಸಬೇಕು ಅಂತೇಳಿ ಇವತ್ತೊಂದು ದಿವಸ ಮುಖಂಡರು ನಿಷೇಧ ಮಾಡಿರ್ತಾರೆ ಹಾಗಾಗಿ ಈ ಮುಖಾಂತರ ಎಲ್ಲ ನಮ್ಮ ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರದ ಸರ್ವ ಹಿಂದೂ ಭಕ್ತಾದಿಗಳಿಗೂ ಮನವಿ ಮಾಡ್ಕೊತೀವಿ ಅವತ್ತು ದಿವಸ ನಾವು ಶಿವರಾತ್ರಿಯನ್ನು ಒಂದು ವಿಶೇಷವಾದ ದಿನವಾಗಿ ಆಚರಿಸೋಣ ನಾವೆಲ್ಲರೂ ಸೇರಿ ಏನು ಮುಖಂಡರು ನಿಶ್ಚಯ ಮಾಡಿರ್ತಾರೆ ಅದೇ ಜಾಗದಲ್ಲಿ ಆ ಮೂರ್ತಿಯನ್ನು ಅನಾವರಣಗೊಳಿಸಿ ಯಾರು ಫೌಂಡೇಶನ್ಗೆ ಏನಂದರೆ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥದ್ದು ಮತ್ತು ಕೊಯಮುತ್ತೂರಲ್ಲಿದೆ ಅದೇ ರೀತಿಯಾದಂತಹ ಒಂದು ಮೂರ್ತಿಯನ್ನು ನಾವು ಶಿಡ್ಲಿಘಟ್ಟದಲ್ಲೂ ಒಂದು ಅನಾವರಣಗೊಳಿಸಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಮನೋರಂಜನೆ ಕೊಡೋದ್ರ ಮುಖಾಂತರ ಅದನ್ನು ಇಲ್ಲೇ ಒಂದು ಪ್ರದಕ್ಷಿಣೆ ಮಾಡೋದ್ರ ಮುಖಾಂತರ ಆ ಶಿವನ ಒಂದು ಭಕ್ತಿಯಲ್ಲಿ ನಾವೆಲ್ಲ ಲೀನವಾಗೋಣ ಅವತ್ತಿನ ದಿವಸ ಒಂದು ವಿಶೇಷವಾದ ದಿನವಾಗಿ ಆಚರಿಸೋಣ ಇದನ್ನು ನಾವು ಎಲ್ಲ ಮುಖಂಡರ ಒಂದು ಅನುಮೋದಿಯ ಅನುಮೋದನೆಯ ಮೇರೆಗೆ ಹಾಗೂ ಅವರ ಎಲ್ಲರ ಸಹಕಾರದ ಮೇರೆಗೆ ನಾವು ಇವತ್ತಿನ ದಿವಸ ಈ ಮೂರ್ತಿಯನ್ನು ಆರ್ ಸಿ ಜಿ ಫೌಂಡೇಶನ್ ವತಿಯಿಂದ ನಾವು ಅದನ್ನು ಅನಾವರಣಗೊಳಿಸ್ತೀವಿ ಹಾಗಾಗಿ ಎಲ್ಲ ಮುಖಂಡರು ಭಕ್ತಾದಿಗಳು ಸರ್ವ ನಾಗರಿಕರು ಅವತ್ತಿನ ದಿವಸ ಅದರ ಅನುಕೂಲವನ್ನು ಪಡ್ಕೋಬೇಕು ಭಗವಂತನ ಒಂದು ಭಕ್ತಿಗೆ ಪಾತ್ರರಾಗಬೇಕು ಅಂತೇಳಿ ಈ ಮುಖಾಂತರವನ್ನು ಮನವಿ ಮಾಡ್ತೀನಿ ಮಾತ ಸಿಡ್ಲಿಘಟ್ಟ ತಾಲೂಕಿನ ನಾಗರಿಕ ಬಂಧುಗಳೇ ಇದೇ ಪ್ರಥಮ ಬಾರಿಗೆ ಸಿದ್ದಘಟ್ಟದಲ್ಲಿ ಸಂಘ ಪರಿವಾರದ ಒಂದು ಅಂಗಸಂಸ್ಥೆಗಳು ಹಾಗೂ ಸಿದ್ದಗಟ್ಟ ನಗರದ ಕೆಲವು ಸಾಂಸ್ಕೃತಿಕ ತಂಡಗಳು ಸೇರಿ ಈ ಬಾರಿಯ ಇಪ್ಪತ್ತಾರನೇ ತಾರೀಕು ಗುರುವಾರ ಬರುವಂತಹ ಮಹಾಶಿವರಾತ್ರಿಯನ್ನು ಕೇವಲ ಆರ್ಕೆಸ್ಟ್ರಾಗಳು ಇತರೆ ಒಂದು ಕಾರ್ಯಕ್ರಮ ಮಾಡಿದ ಹಾಗೆ ವಿಭಿನ್ನವಾಗಿ ನಮ್ಮದೇ ಆದ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳಿಬಿಟ್ಟು ಹೇಳಿ ನಮ್ಮ ಆನಂದ ಗೌಡರು ತೀರ್ಮಾನ ಮಾಡಿ ಅದಕ್ಕೊಂದು ರೂಪ ಕೊಟ್ಟಿದ್ದಾರೆ ಎಲ್ಲ ಭಕ್ತರು ಸಹ ಈಶಾ ಫೌಂಡೇಶನ್ಗೆ ಹೋಗಿ ಅವತ್ತು ದರ್ಶನ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಅದಕ್ಕಾಗಿ ಅದೇ ಪ್ರತಿರೂಪವನ್ನು ಸಿದ್ಧಘಟ್ಟದಲ್ಲಿ ಸ್ಥಾಪನೆ ಮಾಡಿ ಅವತ್ತು ಊರಿನ ನಾಗರಿಕರು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಸಹ ಶಿವನ ವೇಷಧಾರಿಗಳಾಗಿ ಶಿವಪಾರ್ವತಿಯ ವೇಷದಲ್ಲಿ ಅವತ್ತು ಬಂದವರಿಗೆ ಸಹ ಬಹುಮಾನ ನೀಡುತ್ತವೆ ಮತ್ತು ವಿವಿಧ ಒಂದು ಕಲಾ ತಂಡಗಳು ಅಲ್ಲಿ ಶಿವನ ಬಗ್ಗೆ ಮಾತನಾಡೋದಾಗಲಿ ಅಥವಾ ಭಜನೆ ಮಾಡೋದಾಗಲಿ ಹೋರಾಟ ಮಾಡೋದಾಗಲಿ ಆದರೆ ಅವರಿಗೆಲ್ರಿಗೂ ಸಹ ಅವಕಾಶ ಕೊಡುವಂಥ ಒಂದು ಯೋಜನೆ ಇದೆ ಅದಕ್ಕೆ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಸಹ ಪ್ರೋತ್ಸಾಹ ಕೊಟ್ಟು ಪಕ್ಷಾತೀತವಾಗಿ ರಾಜಕೀಯ ರಹಿತವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅದಕ್ಕೆ ನಮ್ಮಲ್ಲಿ ಹಿಂದೂಗಳಲ್ಲಿ ಏನು ಒಂದು ಸಂಘಟನೆ ಇದೆ ಆ ಸಂಘಟನೆ ಶಕ್ತಿಯನ್ನು ಅವತ್ತು ತೋರ್ಪಡಿಸಬೇಕು ಅಂತ ಬಿಟ್ಟು ಹೇಳಿ ನಾನು ಸಂಘ ಪರಿವಾರದ ಪರವಾಗಿ ಎಲ್ಲರಲ್ಲೂ ಬೇಡಿಕೆ ಬೆಡ್ಕೊಳ್ತಿದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ